ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಇವಾಗ ಮದ್ದೂರಮ್ಮ ಜಾತ್ರೆಯ ವಿಶೇಷವಾದ ದೊಡ್ಡ ತೇರು. doddanagamangala ಹಾಗೂ ಸುತ್ತಮುತ್ತ ಗ್ರಾಮಸ್ಥರು ಸೇರಿ ನಿರ್ಮಿಸಿರುವ ಈ ತೇರು ಪ್ರತಿ ವರ್ಷ ಜನರ ಮನ ಸೆಳೀತಾನೆ ಇರುತ್ತೆ. ಈ ಬಾರಿ ವಿಶೇಷ ಏನಪ್ಪ ಅಂದರೆ, ಮದ್ದೂರಮ್ಮ ದೇವಿಯ ರಥೋತ್ಸವಕ್ಕೆ doddanagamangala ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ತುಂಬ ಅಚ್ಚುಕಟ್ಟಾಗಿ ಈ ತೇರನ್ನು ತಯಾರು ಮಾಡಿರುವಂಥದ್ದು. ಇದೊಂದೇ ತೇರಲ್ಲ, ಸುತ್ತಮುತ್ತ ಸಾಕಷ್ಟು ಹಳ್ಳಿಗಳಿಂದ ನಾಲ್ಕೈದು ತೇರುಗಳು ಇಲ್ಲಿ ಪ್ರತಿ ವರ್ಷ ಮದ್ದೂರಮ್ಮ ಜಾತ್ರೆಗೆ ಬರ್ತಾ ಇರುತ್ತೆ. ಈ ತೇರಿನ ಅಂದನ ನೋಡೋದಕ್ಕೆ ಎರಡು ಕಣ್ಣುಗಳು ಕೂಡ ಸಾಲೋದಿಲ್ಲ. ದೊಡ್ಡ ನಾಗಮಂಗಲದ ಜನರು ಈ ತೇರನ್ನು ನಿರ್ಮಿಸೋಕ್ಕೆ ಸರಿಸುಮಾರು ಎಂಟರಿಂದ ಹತ್ತು ತಿಂಗಳು ಶ್ರಮ ವಹಿಸ್ತಾರೆ. ಮದ್ದೂರಮ್ಮ ತೇರು ಅಂದರೆ ಅದು ಸುತ್ತಮುತ್ತ ಬರೀ ಬೆಂಗಳೂರಲ್ಲ, ಹಲವು ಜಿಲ್ಲೆಗಳಲ್ಲೂ ಕೂಡ ಸಾಕಷ್ಟು ಫೇಮಸ್ ಆಗಿರುವಂಥದ್ದು. ಮದ್ದೂರಮ್ಮ ದೇವಿಗೆ ಸಾಕಷ್ಟು ಜನ ಭಕ್ತರಿದ್ದಾರೆ. ಈ ಕ್ಷೇತ್ರ ಯಾಕೆ ಪ್ರಸಿದ್ಧಿ ಅಂದರೆ, ಮದ್ದೂರಮ್ಮ ದೇವಿ ತನ್ನ ಭಕ್ತರಿಗೆ ಕೇಳಿದಂತಹ ವರಗಳನ್ನ ಕೊಡ್ತಾ ಅವರ ಕಷ್ಟಗಳನ್ನ ಬಗೆಹರಿಸ್ತಾ ಇದ್ದಾಳೆ. ಹಲವಾರು ವರ್ಷಗಳ ಇತಿಹಾಸ ಇರುವಂತಹ ಮದ್ದೂರಮ್ಮ ದೇವಿಗೆ ಸಾಕ್ ಸಾಕಷ್ಟು ಅಂದರೆ ಲಕ್ಷಾಂತರ ಭಕ್ತರು ಇದ್ದಾರೆ. ನಾವೆಲ್ಲ ಮೊದಲು ಅಂದ್ಕೊಳ್ತಾ ಇದ್ವಿ ಮದ್ದೂರಮ್ಮ ಅಂದರೆ ಮಂಡ್ಯ ಜಿಲ್ಲೆಯಲ್ಲಿರುವಂತಹ ಮದ್ದೂರ ಹತ್ರ ಇರುವಂತಹ ಕ್ಷೇತ್ರ ಅಂತ. ಆದರೆ ನಮಗೆ ಕ್ರಮೇಣ ಗೊತ್ತಾಗಿದ್ದು ಮದ್ದೂರಮ್ಮ ದೇವಿ ಹುಸ್ಕೂರ್ ಹತ್ರ ಇರುವಂತಹ ದೊಡ್ಡ ನಾಗಮಂಗಲದಲ್ಲಿ ಇರುವಂತಹ ಪವಿತ್ರವಾದ ಕ್ಷೇತ್ರದಲ್ಲಿ ಕೂಡ ತನ್ನ ಶಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂತ. ಇನ್ನು ಈ ತೇರಿನ ವಿಚಾರಕ್ಕೆ ಬರೋದಾದರೆ, ಈ ತೇರನ್ನು ಯಾಕೆ ಇಷ್ಟು ಹೈಟಾಗಿ ನಿರ್ಮಿಸ್ತಾರೆ ಅಂತ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಾರೆ. ಆದರೆ ಅದು ಇದ್ರ ಇತಿಹಾಸ ಇರುವುದೇ ಹಾಗೆ. ಸಾಕಷ್ಟು ಎತ್ತರದಲ್ಲಿ ಈ ತೇರನ್ನು ಊರಿನ ಗ್ರಾಮಸ್ಥರು ಆಕಾಶದ ಎತ್ತರಕ್ಕೆ, ಒಂದು ಮೂಲದ ಪ್ರಕಾರ ಇಡೀ ಜಗತ್ತಿನಲ್ಲಿ ಇಷ್ಟು ಎತ್ತರದ ತೇರು ಯಾರು ಕೂಡ, ಅಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಯಾರು ಕೂಡ ಇಷ್ಟು ಎತ್ತರದ ತೇರನ್ನು ನಿರ್ಮಿಸಿಲ್ಲ ಅಂತಲೇ ಹೇಳಿ ಜನ ಹೇಳ್ತಾ ಇರ್ತಾರೆ. ದೊಡ್ಡ ನಾಗಮಂಗಲದಲ್ಲಿ ಪ್ರತಿ ವರ್ಷ ಮದ್ದೂರಮ್ಮ ದೇವಿಗೆ ಸಾಕಷ್ಟು ಜನ ಕಾಯ್ತಾನೆ ಇರ್ತಾರೆ. ಮದ್ದೂರಮ್ಮ ದೇವಿಯ ಜಾತ್ರೆ ಅಂದರೆ ಸಾಕು, ಎಲ್ರಿಗೂ ಎಲ್ಲಿಲ್ಲದ ಸಂಭ್ರಮ. ಪ್ರತಿ ಮನೆ ಮನೆಯಲ್ಲೂ ಎಲ್ಲ ಸಂಬಂಧಿಕರು, ನೆಂಟರು ಎಲ್ಲ ಸೇರಿ ಮದ್ದೂರಮ್ಮ ದೇವಿ ಜಾತ್ರೆನ ಅದ್ಧೂರಿಯಾಗಿ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ಜನ ಭಕ್ತರು ಮದ್ದೂರಮ್ಮ ತೇರಲ್ಲಿರುವಂತಹ ಮದ್ದೂರಮ್ಮ ದೇವಿಗೆ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಸಾಕಷ್ಟು ಜನ ಮಕ್ಕಳನ್ನ ಮದ್ದೂರಮ್ಮ ದೇವಿಗೆ ಮುಡಿಸಿ ವರ ಕೇಳ್ತಾರೆ. ಅಂದರೆ ಯಾವುದೇ ಕೆಟ್ಟ ದುಷ್ಟಶಕ್ತಿಗಳು ಕೂಡ ಮಕ್ಕಳ ಮೇಲೆ ಪ್ರಭಾವ ಬೀರದೇ ಇರಲಿ ಅನ್ನೋ ಒಂದು ಕಾರಣ ಮದ್ದೂರಮ್ಮ ದೇವಿ ಸಾಕಷ್ಟು ಪವರ್ಫುಲ್ಲಾಗಿ ಎಲ್ಲರಿಗೂ ಆಶೀರ್ವಾದ ಮಾಡ್ತಾಳೆ. ಹಾಗೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಕಳೆದ ಎರಡು ಮೂರು ವರ್ಷಗಳಿಂದ ಮದ್ದೂರಮ್ಮ ರಥೋತ್ಸವದ ವೇಳೆ ತೇರು ಕೆಳಗಡೆ ಬೀಳ್ತಾ ಇದೆ. ಇದಕ್ಕೆ ಕಾರಣ ಏನು ಅಂದರೆ, ತುಂಬ ಎತ್ತರವಾಗಿರೋದ್ರಿಂದ ಸಹಜವಾಗಿ ಮದ್ದೂರಮ್ಮ ರಥೋತ್ಸವದ ಟೈಮ್ಗೆ ಗಾಳಿ ಮಳೆ ಕೂಡ ಹೆಚ್ಚಾಗ್ತಾ ಇರುತ್ತೆ.
ಪ್ರತಿ ವರ್ಷ ಮದ್ದೂರಮ್ಮ ರಥೋತ್ಸವದ ವೇಳೆಗೆ ಬಿರುಗಾಳಿ ಸಹಿತ ಮಳೆ ಬರುತ್ತೆ. ಈ ಕಾರಣದಿಂದ ತೇರು ಕೆಳಗೆ ಬೀಳ್ತಾ ಇದೆ. ಅದು ಬಿಟ್ಟರೆ ಬೇರೆ ಇನ್ಯಾವುದೇ ಕಾರಣಗಳಿಲ್ಲ. ಆದರೆ ಇದನ್ನೇ ಒಂದಷ್ಟು ಜನ ಕಮೆಂಟ್ಸಲ್ಲಿ ಯಾಕೆ ಇಷ್ಟು ಎತ್ತರ ಕಟ್ಟಬೇಕು ಅಂತ ಕಮೆಂಟ್ಸ್ ಹಾಕ್ತಾರೆ. ಆದರೆ ಮದ್ದೂರಮ್ಮ ತೇರಿನ ಪ್ರಸಿದ್ಧಿ ಇರೋದೇ ಹಾಗೆ. ಅತಿ ಎತ್ತರವಾಗಿ ಇತಿಹಾಸದಿಂದ ಕಟ್ಕೊಂಡೇ ಬಂದಿದ್ದಾರೆ. ಅದನ್ನು ಸಡನ್ನಾಗಿ ಕಮ್ಮಿ ಮಾಡಲಿಕ್ಕೂ ಆಗಲ್ಲ ಅಂತ ಊರಿನ ಗ್ರಾಮಸ್ಥರು ಹೇಳ್ತಾರೆ. ಅದೇನೇ ಇರಲಿ, ದೇವು ದೇವಿಯ ವಿಚಾರ ಬಂದಾಗ ಒಂದಲ್ಲ ಒಂದು ವಿವಾದ ಹೇಳ್ಕೊಳಕ್ಕೆ ಹೋಗಬಾರ್ದು. ಇತಿಹಾಸನ ಎಲ್ಲರೂ ಗೌರವಿಸಬೇಕು. ಮದ್ದೂರಮ್ಮ ದೇವಿ ಸಾಕಷ್ಟು ಶಕ್ತಿಶಾಲಿ ದೇವತೆ ಆಗಿದ್ದಾಳೆ. ಅತಿಯಾಗಿ ಗಾಳಿ ಬೀಸಿದಾಗ ಪ್ರಕೃತಿಯಲ್ಲಿ ಅನಾಹುತಗಳು ಸಹಜವಾಗಿ ನಡೆಯುತ್ತೆ. ಇದಕ್ಕೆಲ್ಲ ವೈಜ್ಞಾನಿಕವಾಗಿ ಕಾರಣಗಳನ್ನ ಹುಡುಕ್ತಾ ಹೋಗಬಾರ್ದು. ಏನಂತೀರಾ?